ಎಲ್ಲರಿಗೂ ನಮಸ್ಕಾರ. ನೋಡಿ, ಇದು ಹುಳ್ಳಿಕಾಳು, ಹುಳ್ಳಿಕಾಳಿದು. ಇವಾಗ ನಾನು ಇದನ್ನು ಮೊಳಕೆ ಕಟ್ತೀನಿ. ನಾನು ಇವಾಗ ನೆನೆಸಿಕ್ತೀನಿ, ಕ್ಲೀನಾಗಿ ತೊಳೆದ್ಬಿಟ್ಟು. ಏನಿಲ್ಲ ಅಂದರೆ ಒಂದು ಒಂದು ಐದು ಅವರ್ ಅಂತೂ ನೆನಿಬೇಕು. ನೆಂದ ಮೇಲೆ ತೋರಿಸ್ತೀನಿ ಯಾವ ಥರ ಮೊಳಕೆ ಕಟ್ಟೋದು ಅಂತ. ಅಲ್ಲ, ಕೆಲವ್ರಿಗೆ ತುಂಬ ಜನಕ್ಕೆ ಗೊತ್ತಿರುತ್ತೆ, ತುಂಬ ಈಸಿಯಾಗಿ ಮೊಳಕೆ ಕಟ್ಬೋದು. ಸ್ಪ್ರೌಟ್ಸ್ ಅಂತಾರಲ್ಲ, ಮಾಡ್ಬೋದು, ಬೇಗನೆ ಮಾಡ್ಕೋಬೋದು ಇದನ್ನು. ಇವಾಗ ನಾನು ನೀರು ಹಾಕೋಣ, ತೊಳೆದ್ಬಿಟ್ಟು ತೊಳೆದ್ಬಿಟ್ಟು ನೀರು ಹಾಕಿಟ್ಟಿದ್ದೀನಿ. ನಾಲ್ಕರಿಂದ ಐದು ಅವರ್ ಚೆನ್ನಾಗಿ ನೆನಿಬೇಕಿದು. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇಟ್ಬಿಡೋಣ ಅಷ್ಟೆ. ಚೆನ್ನಾಗಿ ನೆಂದಿದೆ ನೋಡಿ, ನಾಲ್ಕರಿಂದ ಐದು ಅವರ್ ನೆನೆ ಇಟ್ಟಿರೋದು. ಇವಾಗ ನೋಡಿ, ನೀರೆಲ್ಲ ಸೋಸ್ಬಿಟ್ಟು ಒಂದು ಚನ್ನಿ ತಗೊಂಡು ಇವಾಗ ಒಂದು ಬಟ್ಟೆನ ಈ ಥರ ಒಂದು ಲಿಡ್ಡು ಮುಚ್ಚಿಟ್ಬಿಟ್ರೆ ನೋಡೋಣ, ನಾಳೆ ಬೆಳಗ್ಗೆ ನೋಡೋಣ ಇದನ್ನು. ಏನಿಲ್ಲ ಅಂದರೆ ಒಂದು ಆರು ಗಂಟೆ ಇರುತ್ತೆ ಇವಾಗ. ಈಗ ಟೈಮು ಬೆಳಗ್ಗೆ ಒಂದು ಹನ್ನೊಂದು ಗಂಟೆಗೆ ನೋಡೋಣ ಯಾವ ಥರ ಮೊಳಕೆ ಬಂದಿರುತ್ತಂತ. ಇದು ಮೊಳಕೆ ಹುಳ್ಳಿಕಾಳು ಓಹೋ ಸಖತ್ತಾಗಿದೆ ನೋಡಿ. ಒಂದು ದಿನ ಫುಲ್ಲು ಇಟ್ಟಿದ್ದೀನಿ, ಚೆನ್ನಾಗಿ ಬಂದಿದೆ ನೋಡಿ. ಇಷ್ಟಿಷ್ಟು ಉದ್ದ ಬಂದಿದೆ, ಭಾಳ ಅದ್ಭುತವಾಗಿ ಬಂದಿದೆ ನೋಡಿ, ಇಷ್ಟು ಸೂಪರಾಗಿ ಬಂದಿದೆ. ಇವಾಗ ಇದನ್ನು ಸಾರು ಮಾಡ್ತೀನಿ ನಾನು. ಇದಕ್ಕೆ ಮಸಾಲ ಜೋಡಿಸ್ತೀನಿ, ತೋರಿಸ್ಕೊಡ್ತೀನಿ ನೋಡಿ. ತೆಂಗಿನಕಾಯಿ ಒಂದು ಒಂದಿಷ್ಟು ಅಗಲ ತೆಂಗಿನಕಾಯಿ ತೊಗೊಂಡು ಕಟ್ ಮಾಡಿಟ್ಟಿರೋದು. ಒಂದು ದೊಡ್ಡ ಗಾತ್ರದ ಈರುಳ್ಳಿ, ಎರಡು ಟೊಮೊಟೊ, ಒಂದು ದೊಡ್ಡ ಗಾತ್ರ ಬೆಳ್ಳುಳ್ಳಿ ಬಿಡಿಸಿಟ್ಟಿರೋದು, ಶುಂಠಿ ಒಂದೆರಡು ಇಂಚು. ಇಷ್ಟು ಇವಾಗ ನಾನು ಫ್ರೈ ಮಾಡ್ಕೋಬೇಕು. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊಳೋಣ. ಸ್ವಲ್ಪ ಎಣ್ಣೆ ಬೇಕು ಹುರಿಯೋಕ್ಕೆ. ಈರುಳ್ಳಿ ಹಾಕ್ಕೊಳೋಣ. ಈರುಳ್ಳಿ ಹುರ್ಕೋಬೇಕು, ಚೆನ್ನಾಗಿ ಬ್ರೌನ್ ಆಗೋವರೆಗೂ ಹುರಿಬೇಕು. ಈರುಳ್ಳಿ ಹುರಿತಾ ಇರಲಿ. ಒಂದು ಕಡೆ ಕುಕ್ಕರ್ ಇಟ್ಟು ಈರುಳ್ಳಿ ಆಗಿದೆ, ಕೊಬ್ಬರಿ ಹಾಕ್ಕೊಳೋಣ ಸ್ವಲ್ಪ. ಕುಕ್ಕರ್ ಇಟ್ಟಿದ್ದೀನಿ, ಎಣ್ಣೆ ಹಾಕ್ಕೊಳೋಣ ಸ್ವಲ್ಪ ಸ್ವಲ್ಪ ಸಾಕಿಷ್ಟು ಎಣ್ಣೆ. ಸಾಸಿವೆ, ಕರಿಬೇವಿನ ಸೊಪ್ಪು. ಇವಾಗ ಮೊಳಕೆ ಹುಳ್ಳಿಕಾಳು ನಮಗೆ ನೋಡ್ಕೊಂಡು ಹಾಕ್ಕೋಬೇಕು, ನಮ್ಗೆ ಎಷ್ಟು ಬೇಕು ಅಷ್ಟು. ಮಿಕ್ಕಿದ ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು ನೀವು, ಏನು ಹಾಳಾಗಲ್ಲ ಇದು. ಒಂದೆರಡು ದಿವಸ ಬಿಟ್ಟು ಮಾಡ್ಬೋದು, ನಮ್ಗೆ ಎಷ್ಟು ಬೇಕಾಗುತ್ತೆ ಇಷ್ಟು ಹಾಕೊಳ್ಳಿ. ಸ್ವಲ್ಪ ಎಣ್ಣೆಲಿ ಹುರ್ಕೋಬೇಕು, ಆವಾಗ ಭಾಳ ಟೇಸ್ಟು ಭಾಳ ಅದ್ಭುತವಾಗಿರುತ್ತೆ, ಭಾಳ ಚೆನ್ನಾಗಿರುತ್ತೆ. ಕಡಿಮೆ ಉರಿ ಇಟ್ಕೊಳ್ಳಿ. ಈ ಕಡೆ ಈ ಥರ ಖಾರದ ಪುಡಿ ಒಂದು ಟೇಬಲ್ ಸ್ಪೂನು, ಧನಿಯಾ ಪುಡಿ ಒಂದು ಟೇಬಲ್ ಸ್ಪೂನು, ಕಾಲು ಸ್ಪೂನು ಧನಿಯಾ ಪುಡಿ, ಗರಂ ಮಸಾಲ ಸಾರಿ, ಇಷ್ಟನ್ನು ಇದರಲ್ಲಿ ಹಾಕ್ಕೊಳೋಣ. ಕಡಿಮೆ ಉರಿ ಇಟ್ಕೊಳ್ಳಿ, ಚೆನ್ನಾಗಿ ಹುರ್ಕೋಬೇಕು. ಟೊಮಾಟೊ ಇದನ್ನು ಹುರ್ಕೋಬೇಕು ಸ್ವಲ್ಪ. ನೋಡಿದ್ರೆ ಎಲ್ಲ ಹುರಿದು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ, ತಣ್ಣಗಾಗಿದೆ. ಇವಾಗ ಕೊತ್ತಂಬರಿ ಸೊಪ್ಪು ಇವಾಗ ರುಬ್ಕೋಣ. ಇವಾಗ ರುಬ್ಕೊಂಡಿದ್ದೀನಿ ನೋಡಿದ್ರ, ಹಾಂ ರುಬ್ಬಿದ್ದೀನಿ. ಇವಾಗ ಮಿಕ್ಸಿ ಇವಾಗ ಹಾಕ್ಕೊಳೋಣ. ಸಾಲ್ಟ್ ಹಾಕ್ಕೊಳೋಣ, ಚೆನ್ನಾಗಿ ತಿರುಗಿಸ್ಕೊಳೋಣ. ಸ್ವಲ್ಪ ಅರಿಶಿನ ಪುಡಿ. ಇವಾಗ ಮಿಕ್ಸಿ ತೊಳೆದಿಟ್ಟಿರೋಂಥ ನೀರು ಹಾಕ್ಕೊಳೋಣ. ಉಪ್ಪು ನೋಡಿಬಿಟ್ಟು ಕುಕ್ಕರ್ ಮುಚ್ಚಿ ಎರಡು ಸೀಟಿ ಹೊಡೆಸ್ಕೊಂಡ್ರೆ ಸಾಕು. ಎರಡು ಸೀಟಿ ಸಾಕು. ವಾಹ್, ಸೂಪರಾಗಿದೆ. ಸರ್ವ್ ಮಾಡ್ತೀನಿ ಇವಾಗ. ಅಷ್ಟು ಚೆನ್ನಾಗಿ ಬಂದಿದೆ ನೋಡಿದ್ರ ಮೊಳಕೆ ಹುರುಳಿಕಾಳು ಸಾರು ಸೂಪರಾಗಿ ಬಂದಿದೆ ನೋಡಿ, ತುಂಬ ಅದ್ಭುತವಾಗಿ ಬಂದಿದೆ. ಇವಾಗ ನಾನು ಸ್ವಲ್ಪ ಅನ್ನದ ಜೊತೆಲಿ ಹಾಕ್ಕೊಂಡು ಊಟ ಮಾಡಿ ಟೇಸ್ಟ್ ನೋಡ್ತೀನಿ ಹೇಗಿದೆ ಅಂತ. ಮುದ್ದೆಗೂ ಇನ್ನೂ ಭಾಳ ಅದ್ಭುತವಾಗಿರುತ್ತಿದು. ನಾನು ಇವಾಗ ಅನ್ನದ ಜೊತೆಲಿ ತಿಂತಾಯಿದ್ದೀನಿ. ಹ್ಞೂ ಸೂಪರ್, ಸಖತ್ತಾಗಿದೆ. ಒಳ್ಳೆ ನಾಟಿ ಕೋಳಿ ಸಾರು ಥರ ಇದೆ. ಹ್ಞೂ ತುಂಬ ಚೆನ್ನಾಗಿ ಬಂದಿದೆ. ಹ್ಞೂ ಭಾಳ ಅದ್ಭುತವಾಗಿದೆ. ಇದೇ ಥರ ನೀವು ಮಾಡ್ಕೊಳ್ಳಿ, ತಿಂದು ನೋಡಿ. ನಮ್ಮ ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ. ಹ್ಞೂ ಮುದ್ದೆ ಸೂಪರು. ಮುದ್ದೆ ತಿಂದ್ರಂತೂ ಸೂಪರಾಗಿ ಬರುತ್ತೆ. ಹ್ಞೂ ಭಾಳ ಅದ್ಭುತ. ಇದೇ ಥರ ನೀವು ಮಾಡಿಕೊಂಡು ತಿಂದು ನೋಡಿ. ಭಾಳ ಅದ್ಭುತವಾಗಿದೆ ಅಂದರೆ ನಾಟಿ ಕೋಳಿ ಸಾರು ಥರನೇ ಇದೆ ನಿಜ. ತಿಂದು ನೋಡಿ ಮಾಡಿಕೊಂಡು.